ಇವತ್ತು ನಾವು ಎತ್ತಿನ ಭುಜಕ್ಕೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೇವೆ. ಇಲ್ಲಿ ಬೈರಾಪುರದಿಂದ ಎತ್ತಿನ ಭುಜಕ್ಕೆ ನಾವು ಟ್ರೆಕ್ಕಿಂಗ್ ಶುರು ಮಾಡ್ತಿದ್ದೇವೆ. ಇದೇ ಆ ಎತ್ತಿನ ಭುಜದ ಟ್ರೆಕ್ಕಿಂಗ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಉಂಟಲ್ಲ, ಅದೇ ಎತ್ತಿನ ಭುಜ. ಇವತ್ತು ನಾವು ಅದನ್ನು ಅಲ್ಲಿಗೆ ಹೋಗ್ತಿದ್ದೇವೆ. ಎತ್ತಿನ ಭುಜದ ಸ್ಟಾರ್ಟಿಂಗ್ ಟ್ರೆಕ್ಕಿಂಗ್ ಪಾಯಿಂಟ್ ಇದು, ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಹಾಂ, ಸೊ ನಾವೀಗ ಅಷ್ಟು ದೂರದಲ್ಲಿ ಕಾಣಿಸ್ತಕ್ಕಿಂತ ಆ ಒಂದು ಎತ್ತಿನ ಭುಜಕ್ಕೆ ಸೊ ಈ ಈ- ಈ ದಾರಿ ಮುಖ ಮುಖಾಂತರ ನಾವು ಟ್ರೆಕ್ಕಿಂಗ್ ಹೋಗ್ಬೇಕು. ಬಾ ಮಗನೇ, ದೀಪ.
ಎತ್ತಿನ ಭುಜಕ್ಕೆ ಹೋಗ್ತಿದ್ದೇವೆ ಅಷ್ಟೇ. ನಿಂತ್ಕೊಳ್ಳಮ್ಮ. ಮಿಸ್ಟರ್
ಟ್ರೆಕ್ಕಿಂಗ್ ಹೋಗುವಾಗ ರಸ್ತೆಯಲ್ಲಿ ಈ ರೀತಿ ಮರಗಳು ಅಡ್ಡವಾಗಿ ಬಿದ್ದಿರ್ತವೆ. ನೀವು ಜಾಗ್ರತೆಯಿಂದ ನೋಡಿಕೊಂಡು ಹೋಗ್ಬೇಕಾಗ್ತದೆ.
ಯಾರು ಇಲ್ಲ.
ನಾವು ಹೋಗ್ತಾ ಇರೋ ರಸ್ತೆ ಕರೆಕ್ಟ್ ಉಂಟಾ ಇಲ್ಲ ಎಂತ ಸಹ ಗೊತ್ತಿಲ್ಲ.
ವಾಪಸ್ ಬರುವಾಗ ಕಾಲು ನೋವಾಗುತ್ತೆ.
ಹಾ, ಹೋಗ್ತಾ ಇದ್ದೇವೆ.
ಈ ಕಾರ್ಡ್ ಏರ್ ಬತ್ತನಕ್ಕೆ ಏನಾದ್ರು ನಮಗೆ.
ಏನೋ ಗೊತ್ತಿಲ್ಲಪ್ಪ.
ಏ, ಪಿಲಿ ಸೌಂಡ್ ಬರೋದು ನೋಡಿಯಾ?
ಹುಲಿ ದಾರಿಯಲ್ಲಿ ಬರುವಾಗ ಗುರ್ಮಾಕಿದ್ದ. ಓಡ್ಗೆಯಲ್ಲಿ ಬಡ ಬಡ ಜೀವ. ಒಂದು ಒಂದು ಅರ್ಧ ಕಿಲೋಮೀಟರ್ ಬಂದಿದ್ವಿ, ಮತ್ತೆ ಹೋಗಿ ಮತ್ತೆ ವಾಪಸ್ ಹೋಗಿ ಮತ್ತೆ ವಾಪಸ್ ಬಂದಿದ್ದ.
ಹಾಗೆ ವಾಪಸ್ ಹೋಗಿ ಮತ್ತೆ ಹುಲಿ ಹೋದ ನಂತರ ಬಂದದ್ದು. ಈ ಮರ ಬಿದ್ದೆಲ್ಲ ಬಂದಾಗಿದೆ. ಹಾ, ಬೀಳ್ತಾಳಿನ್ನ, ಜಾಗ್ರತೆ ಜಾಗ್ರತೆ. ಹಾ, ಎಂಥ ಮರ ಬಿದ್ದಿದೆ ಇಲ್ಲಿ. ಸೊ ಹಾಗಾಗಿ ರಸ್ತೆ ಬಂದಾಗಿದೆ.
ಪಿಲಿ ಬರ್ತದೆ ಬೇಗ ಬರ.
ನನ್ನ ಪ್ರಕಾರ ನಿನಗಿಂತ ದೊಡ್ಡ ಪಿಲಿ ಯಾವ್ದು ಇರ್ಲಿಕ್ಕಿಲ್ಲ.
ನಿನಗಿಂತ ದೊಡ್ಡ ನರಿ.
ಒಂದು ಕತ್ತಿ ತರ್ಬೇಕಿತ್ತು, ಸವರ್ಕೊಂಡು ಹೋಗ್ಬೇಕಿತ್ತು.
ಇಲ್ಲಿ ಎತ್ತಿನ ಭುಜಕ್ಕೆ ದಾರಿ ಅಂತ ಹಾಕಿದ್ದಾರೆ ನೋಡಿ.
ಭುಜ ಎತ್ತಿನ ಭುಜಕ್ಕೆ ದಾರಿ
ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ವಾ?
ಎಲ್ಲಿಲ್ಲ.
ಇಲ್ಲಿ ದಾರಿ ಬಂದಾಗಿದೆಯಲ್ಲ
ನೀವು ಅಷ್ಟು
ನೋಡಿ. ಅಚ್ಚೋ ಮಾತಾಡಬೇಡ. ನೋಡಿ, ದಟ್ಟವಾದ ಅರಣ್ಯ.
ಇಲ್ಲೇ ಹುಲಿ ಬಂದು.
ಯಾವುದು
ಈಗ ನಾವು ಎತ್ತಿನ ಭುಜದ ಅರ್ಧ ದಾರಿಯನ್ನು ಟ್ರೆಕ್ಕಿಂಗ್ ಮೂಲಕ ಬಂದಿದ್ದೇವೆ. ಎತ್ತಿನ ಭುಜಕ್ಕೆ ಹತ್ ಸಮೀಪ ಹತ್ತಿರದಲ್ಲಿ ಬಂದಿದ್ದೇವೆ. ಟ್ರೆಕ್ಕಿಂಗ್ ಮಾಡಿ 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 ಮಾಡಿ
ಇದು ಎತ್ತಿನ ಭುಜ. ಇಲ್ಲಿಂದ ಒಂಚೂರು ಸ್ಲಿಪ್ ಆದ್ರೂ ಕೂಡ ಗೋವಿಂದ.
ನೋಡಿ, ಹೋಗುವ ದಾರಿಯಲ್ಲಿ
ಹಾವು ಹಾವು ಬಂದಿದೆ ಅಣ್ಣ.
ಗ್ರೀನ್ ಹಸಿರು ಹಾವು ನೋಡಿ ಎಷ್ಟು ಚಂದ ಉಂಟು.
ಹಸಿರು ಹಸಿರು ಕಾಣ್ತಿದೆ ಮಾರ್ರೆ, ಗೊತ್ತೇ ಇಲ್ಲ.
ಅಲ್ಲಿ ಬಿಲ್ ಮಾರ್ರೆ.
ಹಸಿರು ಹಸಿರು. ಹಾ, ಈಗ ಸ್ನೇಹಿತರೆ,
ಸ್ನೇಹಿತರು ಒಂದು ಯಾರು ಮಾರಾಯ?
ಹಾ ಈಗ ವಾ, ಪ್ರಪಾತ. ಒಂದು ಬಾರಿ ಡೀಪ್, ಒಂದು ಮೊಣಕಾಲಿಗಿದ್ದು ಬಹಳ ಕಷ್ಟ ಅಲ್ಲ. ಆಪುಡಿದ್ದು ಪೋಯ ಫಿರ
ನಾನು ಕೆಳಗೆ ನೋಡ್ತಿಲ್ಲ, ಬೆಳಗ್ಗೆ ನೋಡಿದ್ರೆ ಭಯ ಆಗ್ತದೆ
ಹೆಚ್ಚು ಜಾಗ್ರತೆ ಮಗ.
ಕಲ್ಪುರ ಬೂಡ್ದು ಲೈಟ್ ಕಲ್ಪುರ ಬೂಡ್ದು ಬ್ಲಾಕ್ ಆಗ್ತದೆ ಲೈಟ್ ಆಗ್ತದೆ.
ಅಂದ.
ಅಪ್ಪ.
ಇಲ್ಲಿ ಮೇಲೆ ಇದ್ದೀವಿ ಮೋಡಗಳಲ್ಲಿ, ಎಂತದು ಗೊತ್ತಾಗ್ತಿಲ್ಲ.
ಹ್ಮ್
ಇದ್ರ ಮುಂದೆ ನಾನು ಬಂದಿದ್ದೆ ಅದನ್ನು ಕಾಲು ಮಳೆ ಬರ್ತಿಲ್ಲ ಮಾತ್ರ.
ಒಂದು
ಹಾ, ಕೊನೆಗೂ ಎತ್ತಿನ ಭುಜದ ಕೊನೆ ಜಾಗಕ್ಕೆ ಇದೆ. ಇಲ್ಲಿ ಏಲಿಗೆ ನೋಡಿ ಎಂಡ್ ಪಾಯಿಂಟ್ ಇದ್ದೀವಿ. ಈಗ ಎತ್ತಿನ ಭುಜ ಪೀಕಿಂದ ಕೆಳಗಡೆಗೆ ಇಳಿತಾ ಇದ್ದೇವೆ. ನೋಡಿ, ಇದು ಪ್ರಪಾತ ಕಾಣ್ತಾ ಇದೆ. ಮೋಡಗಳ ಮೇಲೆ ನಾವು ಇದ್ದೇವೆ. ನಮಗೆ ಮೋಡಗಳ ಕಾಣಿಸ್ತಿದೆ. ಈಗ ಮಳೆ ಜೋರಾಗಿ ಬರ್ತಾ ಇದೆ, ಶುರುವಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ರಸ್ ಜಾಗ ಎಲ್ಲ ತುಂಬ ಕಡಿದಾಗಿರ್ತದೆ, ಸ್ವಲ್ಪ ಜಾಗ್ರತೆಯಿಂದ ಇಳಿಬೇಕಾಗ್ತದೆ.
ಈ ಗಾಡ್ ವ್ಯೂ ಎಲ್ಲ ತೋಜಲ್ಲ.
ಎಸ್,
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Vajra. ನಾವು ಬಂದಿದ್ದೀವಿ ಎತ್ತಿನ ಭುಜಕ್ಕೆ ಬಾಯ್ ಬಾಯ್.
ಎತ್ತಿನ ಭುಜಕ್ಕೆ ಬಾಯ್ ಬಾಯ್.
ಹೊತ್ತಾಕೊಂಡು ಹೋಗ್ತಾ ಇದ್ದೀವಿ.
ಈಗ ಜೋರು ಮಳೆ, ಇದು ಕೂಡಲೇ ಮಳೆ ಬರ್ತದೆ, ಕೂಡಲೇ ಮಳೆ ನಿಲ್ತದೆ, ಮೋಡ ಆಗ್ತದೆ, ಮತ್ತೆ ಮೋಡ ಕ್ಲಿಯರ್ ಆಗ್ತದೆ, ಮತ್ತೆ ಕೂಡಲೇ ಮಳೆ ಬರ್ತದೆ.
ಎಂತದು
ಇನ್ನು ನಿಲ್ಲುದಿಲ್ಲ, ಆಯ್ತಲ್ಲ.
ಹ್ಮ್. ಈಗ ಸುಮಾರು ಗಂಟೆ ಎರಡೂವರೆ ಮಧ್ಯಾಹ್ನ ಮಧ್ಯಾಹ್ನ ಎರಡೂವರೆ ಗಂಟೆಗೆ ನೋಡಿ.
ಅಲ್ಲ, ನಮ್ಗೆ ಹೋಗುವಾಗ ಅಷ್ಟು.